ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವರಾತ್ರಿಯಲ್ಲಿ ಕೆಲವು ವಸ್ತುಗಳು ಮನೆಗೆ ತರುವುದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ನವರಾತ್ರಿ ಸಂದರ್ಭದಲ್ಲಿ ತರಬೇಕಾದ ಆ ಶುಭದಾಯಕ ವಸ್ತುಗಳು ಯಾವುವು ನೋಡೋಣ ಬನ್ನಿ. ಈಗಾಗಲೇ ನವರಾತ್ರಿಯು ಶುರುವಾಗಿದ್ದು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡುವುದು ಅತ್ಯಂತ ಶುಭಕರ. ತಾಯಿ ದುರ್ಗಾ ಮಾತೆಯನ್ನು ಪ್ರಸನ್ನಗೊಳಿಸಲು, ಆಕೆಯನ್ನು ತೃಪ್ತಿಗೊಳಿಸಲು ಈ ಉಪಾಯವನ್ನು ತಪ್ಪದೇ ಪ್ರತಿಯೊಬ್ಬರೂ ಅನುಸರಿಸುವ ಮೂಲಕ ಆಕೆಯ ಕೃಪೆಗೆ ಪಾತ್ರರಾಗಬಹುದು. ಆ ವಸ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಕ್ಲಿಕ್ ನಮಗೆ ದೊಡ್ಡ ಪ್ರೇರಣೆ. ಇದರಿಂದ ಇನ್ನೂ ಹತ್ತು ಪಾಸಿಟಿವ್ ವಿಡಿಯೋಸ್ ನಿಮ್ಮ ಹತ್ರ ಬರುತ್ತೆ. ನವರಾತ್ರಿಯ ಶುಭ ಸಂದರ್ಭಗಳಲ್ಲಿ ಬೆಳ್ಳಿಯ ನಾಣ್ಯವನ್ನು ಖರೀದಿಸುವುದು ಅತ್ಯಂತ ಶುಭಕರ. ಬೆಳ್ಳಿ ನಾಣ್ಯ ಖರೀದಿಸುವುದರಿಂದ ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತದೆ. ನಾಣ್ಯವನ್ನು ಖರೀದಿಸಿ ದೇವಿಯ ಪಾದದಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ಮನೆಯಲ್ಲಿ ನಿಮಗೆ ಹಣದ ಸಮಸ್ಯೆ ಏನೇ ಇದ್ರೂ ಕೂಡ ಬರುವುದಿಲ್ಲ, ದೂರವಾಗುತ್ತೆ. ಹಾಗೆಯೇ ತುಳಸಿ ಗಿಡ, ತುಳಸಿ ಗಿಡವನ್ನು ನವರಾತ್ರಿ ಸಂದರ್ಭದಲ್ಲಿ ಖರೀದಿ ಮಾಡುವುದು ಲಾಭದಾಯಕವಾಗಿದೆ. ತುಳಸಿ ದೇವಿಯು ಸಾಕ್ಷಾತ್ ದುರ್ಗಾದೇವಿಯ ಪೂಜೆಗೆ ಸಮ. ಲಕ್ಷ್ಮೀ ಮಾತೆಯ ಮೂರ್ತಿಯನ್ನು ನೀವು ಖರೀದಿಸಬಹುದು. ಹಾಗೆ ಇನ್ನು ನವರಾತ್ರಿ ಸಂದರ್ಭದಲ್ಲಿ ದುರ್ಗಾ ಮಾತೆಗೆ ಅಲಂಕಾರ ಮಾಡಲು ಕೆಲವು ವಸ್ತುಗಳನ್ನು ಬಳಸಲಾಗುತ್ತದೆ. ಅಂತಹ ವಸ್ತುಗಳನ್ನು ನೀವು ಖರೀದಿ ಮಾಡುವುದು ನವರಾತ್ರಿಯ ಹಬ್ಬದ ಸಂದರ್ಭದಲ್ಲಿ ಖರೀದಿಸುವುದು ಅತ್ಯಂತ ಶುಭಕರ. ಅವುಗಳಲ್ಲಿ ಮುಖ್ಯವಾಗಿ ಮದುವೆ ಸೀರೆ ಆಗಿರಬಹುದು, ಅರಿಶಿನ ಕುಂಕುಮ ಆಗಿರಬಹುದು, ಬಿಂದಿ, ಕಾಜಲ್, ಮೂಗುಬೊಟ್ಟು, ಕಾಲ್ಗೆಜ್ಜೆ, ಕಿವಿಯ ಓಲೆಗಳು, ಮೆಹಂದಿ, ಬಳೆ, ಉಂಗುರ, ಸೊಂಟದ ಪಟ್ಟಿ, ಹಾಗೆ ಕಾಲುಂಗರಗಳು, ಇವುಗಳನ್ನು ನೀವು ತರುವುದು ಅತ್ಯಂತ ಶುಭದಾಯಕವಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.
ಮಮ್ಮ ಮಮ್ಮ.